Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರಾಗಿ ರೆಡಿ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಸ್ಟೈಲ್ ಜಡೆ ಈ ಥರ ಹಾಕೊಂಡಾಗ ನಮ್ಮ ಟೀಚರ್ಸು ಮಕ್ಕದ ಮೇಲೆ ಹೊಡಿತಾಯಿದ್ರು, ಇದೇನು ಸ್ಟೈಲು ಅಂದ್ಬಿಟ್ಟು. ಅಂದರೆ ಇಲ್ಲ ಹಾಕ್ಕೊಂಡ್ರೆ ಜನ ಉದ್ದ ಕಾಣಿಸ್ತೈತೆ ಅಂದ್ಬಿಟ್ಟು ನಾವು ಟೆಕ್ನಿಕ್ ಉಪಯೋಗಿಸಿ ಹಾಕ್ಕೊಂಡು ಹೋಗ್ತಿದ್ವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಸಂಡೇ ಅಂದರೆ ಗೊತ್ತಲ್ಲ ಫ್ರೆಂಡ್ಸ್, ಯಾವ್ದಾದ್ರು ಪ್ರಾಣಿಗಳು ನಮಗೋಸ್ಕರ ಬಲಿ ಆಗೇ ಆಗ್ತವೆ. ಅದಕ್ಕೆ ಬಲಿ ತಗೊಬರಕ್ಕೆ ಹೋಗ್ತಾ ಇದ್ದೀನಿ. ಇಷ್ಟು ಬೆಳ್ಳಗೊಳ್ಳಿತಾ ಇದ್ದೀನಲ್ಲ,
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ನನಗೋಸ್ಕರ ಬಲಿಯಾಗೋ ಪ್ರಾಣಿಯನ್ನು ನಾನೇ ಸೆಲೆಕ್ಟ್ ಮಾಡಬೇಕು ಅಂತ ಹೋಗ್ತಾ ಇದ್ದೀನಿ. ನನಗೋಸ್ಕರ JCBನೂ ಬಂತು. JCBನ ಸ್ಟಾಪ್ ಮಾಡಿಸ್ಬಿಟ್ಟು ಗಾಡೀಲಿ ಹೋಗ್ತಾ ಇದೀವಿ. JCB ಎಲ್ಲಿ ನಿಂತೈತಪ್ಪಿ? ಹಂಗಲ್ಲ, ಅದು ಮಲ್ಕೊಳಕ್ಕಾಗಲ್ಲ, ಅದಕ್ಕೆ ನಿಂತೈತೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸ್ಮಶಾನ ಎಲ್ಲ ಕ್ಲೀನ್ ಮಾಡ್ತಾವ್ರೆ. ಈಗ ಟೈಮ್ ಬಂದು 12 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ನೆನ್ನೆದು ಹಾಗಲಕಾಯಿ ಗೊಜ್ಜಿತ್ತಲ್ಲ, ಅದನ್ನೇ ಬೆಳಗ್ಗೆ ಅನ್ನ ಮಾಡ್ಕೊಳ್ತಿದ್ವಿ, ಸೂಪರ್ ಡೂಪರ್ ಆಗಿತ್ತು. ಅದಕ್ಕೆ ಇವಾಗ ಮಧ್ಯಾಹ್ನ ಮೇಲೆ ಹೋಗ್ತಾ ಇದೀವಿ. ಅದು ಬೇರೆ ಗ್ರಹಣ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಬೇಗ ನಾನ್ ವೆಜ್ನ ತಂದು ತಿಂದು ಖಾಲಿ ಮಾಡಬೇಕು. ತಿನ್ನಬಾರ್ದು ಇರೋ ಲೆಕ್ಕ, ಆದ್ರೂ ಯಾಕೋ ಶಿವ ಹೇಳದ್ ಮಾತು ಕೇಳ್ತಾ ಇಲ್ಲ ಫ್ರೆಂಡ್ಸ್. ನಾನು ತಿನ್ಲೇಬೇಕು ಅಂತ ಕಾಯ್ತೈತೆ. ಅದಕ್ಕೆ ನನ್ನ ಗಂಡನಿಗೋಸ್ಕರ ಈ ತರ ರೆಡಿ ಆಗ್ಬಿಟ್ಟು ಹೋಗ್ತಾ ಇದೀನಿ ಫ್ರೆಂಡ್ಸ್. ಹಾಗೆ ಸಾಂಬಾರ್ ಪುಡಿ ತರಕ್ ಹೋಗ್ತಾ ಇದೀವಿ ಫ್ರೆಂಡ್ಸ್. ನೋಡೋಣ, ಆನ್ಲೈನಲ್ಲಿ ಸೇಲ್ ಮಾಡೋದೇನಾದ್ರು ಇದ್ರೆ ಅವರು ಕೇಳ್ತೀನಿ, ಅಣ್ಣ ಆನ್ಲೈನಲ್ಲಿ ಏನಾದ್ರು ನಿಮ್ದು ವೆಬ್ಸೈಟ್ ಇದೆಯಾ ಅಂತ ವಿಚಾರಿಸ್ಬಿಟ್ಟು ಕೇಳ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್. ತುಂಬಾ ಜನ ಕೇಳಿದ್ರಲ್ಲ ನಮಗೂ ಬೇಕು ಅಂತ, ಅದಕ್ಕೋಸ್ಕರ. ಗಣಪತಿ ಕುಂಡಿಸೋದಲ್ಲ ಎಲ್ಲ ಎತ್ಬಿಟ್ಟವ್ರೆ. ಸಾಂಬಾರ್ ಪುಡಿ ಮಾಡ್ತೀರಲ್ಲ, ಅವಾಗ ಶೇರ್ ಮಾಡ್ಕೊಳ್ರಿ ಅಂತ. ನನ್ನ ಲೈಫಲ್ಲಿ ಅದೊಂದ್ ಸಾಹಸಕ್ಕೆ ಮಾತ್ರ ಕೈ ಹಾಕ್ಲಿಲ್ಲ ಫ್ರೆಂಡ್ಸ್. ಬೇಸಿಗೆ ಬಂದ್ಮೇಲೆ ಅದು ಕಲ್ತು ಬಿಡ್ತೀನಿ. ಅದಕ್ಕೆ ಅಲ್ಲಿವರೆಗೂ ಮಿಲ್ಲಲ್ಲೇ ಮ್ಯಾನೇಜ್ ಮಾಡ್ತಾ ಇರ್ತೀವಿ ಫ್ರೆಂಡ್ಸ್. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಬೆಂಗಳೂರು ಕಡೆ ಅಲ್ಲಿ ಇಲ್ಲಿ ಜರ್ನಿ ಮಾಡ್ಬೇಕಾದ್ರೆ ನಿಧಾನಕ್ಕೆ ಹೋಗ್ತಾ ಇರ್ತವೆ ಗಾಡಿಗಳು. ನೋಡಿ ನಮ್ಮೂರಲ್ಲಿ ಎಷ್ಟು ಫಾಸ್ಟಾಗಿ ಹೋಗ್ತವೆ ಅಂತ. ಶಿವ ಅಂತೂ ಹೆವಿ ಸ್ಪೀಡು, ಇದು ನಾರ್ಮಲ್ ಸ್ಪೀಡು ಫ್ರೆಂಡ್ಸ್. ನಾವು ಹೋಗೋದು, ನಾನೇನಾರ ರೊಚ್ಚಿಗೆದ್ಬಿಟ್ಟು ಇನ್ನೊಂಚೂರು ಜೋರಾಗಿ ಹೋಗಪ್ಪ ಅಂದರೆ ಹಂಗೆ ಹಾರ್ಕೊಂಡೋಗಿ ಸಾಂಬಾರ್ ಪುಡಿ ಮೇಲೆ ಲ್ಯಾಂಡ್ ಆಗ್ಬಿಡ್ತೀವಿ. ಅಷ್ಟು ಸ್ಪೀಡಾಗಿ ಹೋಗ್ತೈತೆ. ಅಷ್ಟು ಸ್ಪೀಡ್ ಬೇಡ ಅಂದ್ಬಿಟ್ಟು ನಾನೇ ನಿಧಾನಕ್ಕೆ ಹೋಗೋಣ ಅಂತ ಹೇಳ್ತೀನಿ. ನೋಡಿ ಎಲ್ಲ ಗಾಡಿಗಳು ಸೋ ಸ್ಪೀಡು. ಇದನ್ನ ಯಾರ ನಂಬಲಿ ಅಂದ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್, ಆದರೆ ಯಾರು ನಂಬಲ್ಲ. ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಸುತ್ಕೊಂಡು ಸುತ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್ ಸಾಂಬಾರ್ ಪುಡಿ ತರಕ್ಕೆ. ಅಡ್ರೆಸ್ ಮಾತ್ರ ಹೇಳಕ್ ಬರಲ್ಲ ನನಗೆ. What a good news yeah.
ಬೆಳಗ್ಗೆಯಿಂದ ಇಲ್ಲ ಬಿಡ್ರಿ, ಬೆಳಗ್ಗೆ 8 ಗಂಟೆಯಿಂದ
ಫೋನ್ ನಂಬರ್ ಇದ್ರೆ ನೋಡು, ಫೋನ್ ನಂಬರು ಇಲ್ಲ. ನನಗೆ ಡೌಟ್ ಬಂದು ಹೇಳಿದೆ ಫ್ರೆಂಡ್ಸ್, ಭಾನುವಾರ ರಜಾ ಇರ್ಬೋದು ನೋಡು ಅಂತ. ನನ್ನ ಗಂಡ ನನ್ನ ಮಾತು ಕೇಳಲ್ಲ ಫ್ರೆಂಡ್ಸ್, ಕೇಳಿದ್ರೆ ಯಾವತ್ತೋ ಉದ್ಧಾರ ಆಗ್ತಿತ್ತು. ಇಲ್ಲ ಮನೆ ಇರ್ಬೋದು.
ಒಳಗೆ ಮನೆ
ಛೇ, ಏನು ಫ್ರೆಂಡ್ಸ್ ಹಿಂಗಾಯ್ತು. ಇಲ್ಲೊಬ್ರು ಬೀದಿ ಬೀದಿನಲ್ಲೇ ಚಿನ್ನ ಕೊಡ್ತಾವ್ರೆ, ನಮ್ಗೆ ಬೇಡ ಬೇಡ ಅಂದ್ರು ಕೊಡ್ತಾವ್ರೆ ಫ್ರೆಂಡ್ಸ್. ಇವರೇ ಫ್ರೆಂಡ್ಸ್,
ಒಂದೇ ಏಟ್ಗೆ 50 50.
ಬೇಡ ಬೇಡ ಅಂದ್ರು ತಗೊಳ್ಳಿ ತಗೊಳ್ಳಿ ಅಂತವ್ರೆ. ನಮಗ್ ಬೇಡ ಹೋಗಮ್ಮ.
ಸಾಂಬಾರು ಪುಡಿ ಅಂತೂ ಸಿಗಲಿಲ್ಲ. ಅಟ್ಲೀಸ್ಟ್ ಮೀನಾದರೂ ತಗೊಂಡೋಗಿ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ ಫ್ರೆಂಡ್ಸ್. ಮೀನಿನ ಅಂಗಡಿ ಇಲ್ಲೇನೇ ಐತೆ ಫ್ರೆಂಡ್ಸ್. ನೀವು ತುಂಬ ಜನ ಅದು ಯಾವ ಮೀನು ಯಾವ ಮೀನು ಅಂತ ಕೇಳ್ತೀರಾ ಫ್ರೆಂಡ್ಸ್. ಆದರೆ ನಮ್ಗೆ ಅರ್ಥನೇ ಆಗಲ್ಲ ಅದು ಯಾವ ಮೀನು ಅಂತ. ಬಾಂಗಡೆ ಅದು ಇದು ಎಲ್ಲ ಇರ್ತವೆ. ನಮಗೆ ಎಲ್ಲ ಸೇರಿ ಆಲ್ ಇನ್ ಒನ್ ಮೀನು ಅಷ್ಟೇ ಫ್ರೆಂಡ್ಸ್. ಹೆಸ್ರು ಗಿಸ್ರು ಏನಾರು ಗೊತ್ತಿಲ್ಲ. ಇದು ಏಡಿ, ಕ್ರಾಬು ಅದು ಗೊತ್ತು, ಇದು ಪ್ರಾನ್ಸು ಅದು ಗೊತ್ತು ಅಷ್ಟೇ ಫ್ರೆಂಡ್ಸ್. ಯಾವ ಮೀನು ನೋಡೋಕ್ಕೆ ಸೂಪರಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತೋ ಅದನ್ನು ಸೆಲೆಕ್ಟ್ ಮಾಡಿ ಎತ್ಕೊಬರ್ತಾ ಇರೋದೆ ಫ್ರೆಂಡ್ಸ್. ಒಂಥರ ಮೀನು ನೋಡೋಕೆ ಹೋಗೋದು ಒಂದೇ, ಹುಡುಗಿ ನೋಡೋಕ್ಕೂ ಹೋಗೋದು ಒಂದೇ ನಾವಿಬ್ಬರು.
ಜೋಕೋ.
ಸಾಂಬಾರಿಗೆ ಫ್ರೆಂಡ್ಸ್ ಇಲ್ಲೊಂದು ಮಿಲ್ ಐತೆ ಕೊಡ್ತಿ ಒಳಗಡೆ, ಇಲ್ಲೂ ಓಪನ್ ಇಲ್ಲ. ಪಕ್ಕದ ಮನೆನೇ ಇದ್ರೆ ಕರಿಯಪ್ಪಿ. What A building yeah. Hello, ಇಲ್ಲಿ ಸಾಂಬಾರ್ ಪುರಿ ಮಾಡ್ತೀರಾ?
ಕೋಳಿ ಕೇಳಿ ಮಸಾಲೆ ಅರಿಯೋದಂದ್ರೆ ಇದೇ ಇರ್ಬೇಕು.
ಖೋ ಖೋ ಅಲ್ಲ ಅಕ್ಕ ಅನ್ನು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಯಾರೀ ಇದ್ದೀರಾ ಅನ್ನೋ ಜೋರಾಗೆ. ಕೋಳಿಗಳು ಮಾತ್ರ ಅವೇ, ಬಾಯಿ ಹಿಡ್ಕೊಂಡು ಹೋಗೋಣ.
ನಿನ್ನ ನೋಡಿದ ತಕ್ಷಣ ಗೊತ್ತಾಯ್ತು ಕೋಳಿ ಕಳ್ಳಿ ಅಂತ.
ಭಾನುವಾರ ಮಿಲ್ಗಳು ತೆಗಿಯಲ್ಲ ಅಂತ ಗೊತ್ತೇ ಇಲ್ಲ ಫ್ರೆಂಡ್ಸ್ ನಮಗೆ. ತೆಗ್ದಿರ್ತೈತೆ ಅಂತ ಬಂದ್ವಿ. ಇದು ಇಲ್ಲೂ ಮನೇಲಿ ಯಾರು ಇಲ್ಲ. ರಾಖಿ ಬೀಸವ್ರ? ನೆನ್ನೇನೋ ಬೀಸವ್ರೆ ಅಂತ ಇವತ್ತು ಯಾಕೆ ಓಪನ್ ಇಲ್ಲ? ಏನಾಯ್ತೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ನಾವು ಹೋಗಿದ್ದ ಜಾಗದಲ್ಲೆಲ್ಲ ಕಾಣೆ ಕಾಣೆ ಆಗ್ಬಿಟ್ಟವ್ರು, ಜನಗಳೇ ಕಾಣೆ.
Hello hi.
Current ಇಲ್ಲ ಟಾಮು.
ಓಚೆ.
ನಾನು ಬರೋಷ್ಟ್ರಲ್ಲಿ ಕರೆಂಟನ್ನು ಕಳಿಸ್ಬಿಟ್ಟಿದ್ಯಾ?
ಈ ಮನೇಲಿ ಏನೇ ಪ್ರಾಬ್ಲಮ್ ಆದ್ರೂ ಅದಕ್ಕೆಲ್ಲ ನಾನೇ ಕಾರಣ. ನಾನೇನ್ ಬಿಟ್ಟೆ ಬಿದ್ದಿದ್ದೀನಾ? ಹೊಟ್ಟೆ ಬೇರೆ ಫುಲ್ ಹಸಿತಾ ಇದೆ.
ಮಲ್ಕೋ, ಸ್ವಲ್ಪ ಅಡುಗೆ ರೆಡಿ ಮಾಡ್ತೀನಿ
ಬೇಗ ಬೇಗ ಮಾಡು.
ಫ್ರೆಂಡ್ಸ್. ಈಗ fishsambar ರೆಡಿ ಮಾಡ್ತೀನಿ. ಅದಕ್ಕೂ ಮುಂಚೆ ತೊಳೆ ಪಾತ್ರೆ ಎಲ್ಲ ಆಚೆ ಎತ್ತಾಕ್ತೀನಿ. ಶಿವ ತೊಳ್ಕೊಡ್ತೈತೆ ಫ್ರೆಂಡ್ಸ್ 4 ದಿನದಿಂದ. ನನ್ನ ಪರಿಸ್ಥಿತಿ ಹಂಗೈತೆ ಫ್ರೆಂಡ್ಸ್. ಒಂದು 5 ನಿಮಿಷ ಮುಖ ತೊಳ್ಕೊಂಡು ಬಂದುಬಿಟ್ರು ನಾನು ಕೆಮ್ಮು ಜಾಸ್ತಿ ಆಗ್ತೈತೆ. ನೀರಿಗೂ ನನಗೂ ಆಗ್ಬರಲ್ಲ ಫ್ರೆಂಡ್ಸ್. ನೀರಲ್ಲಿದೆ ಗಂಡ ಅಂತಾರೆ ನನಗೆ.
ನಿನಗೆ ನೀರಿನ ಗಂಡ ಇದೆ, ನೀರಿನಿಂದ ಹಲವಾರು ತೊಂದರೆಗಳನ್ನ ಅನುಭವಿಸ್ತೀಯ.
ಫ್ರೆಂಡ್ಸ್, ಅದಕ್ಕೂ ಮುಂಚೆ ನನ್ನ ಕೆಮ್ಮಿಗೆ ಒಂದು ವೀಳ್ಯದೆಲೆ, 2 ಮೆಣಸು, ಒಂದು ಸ್ವಲ್ಪ ಈರುಳ್ಳಿ, ಇಷ್ಟೇ ಎಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇವಿಷ್ಟನ್ನು ಹಾಕ್ಕೋಬೇಕು. ಇವೆಲ್ಲ ತಿಂತಾ ಇದ್ದರೆ ಕೆಮ್ಮು ಬೇಗ ವಾಸಿ ಆಗ್ತೈತೆ ಫ್ರೆಂಡ್ಸ್. ನಾನು ಯಾಕೆ ಇದನ್ನು ಕಂಟಿನ್ಯೂಸ್ ಆಗಿ ತಿಂತಾ ಇಲ್ಲ ಅಂದರೆ, ಇದನ್ನು ತಿಂದ್ಬಿಟ್ಟು ಊಟ ಮಾಡೋಕ್ಕೋದ್ರೆ ಊಟ ಟೇಸ್ಟ್ ಸಿಕ್ಕಲ್ಲ, ಖಾರ ಜಾಸ್ತಿ ಅನ್ನಿಸ್ತಿದೆ. ಊಟಕ್ಕೋಸ್ಕರ ಇದನ್ನೆಲ್ಲ ತ್ಯಾಗ ಮಾಡಿ ಕೆಮ್ಮು ಹಂಗೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಿಂಗೆ ಇದ್ರೆ ಆಗಲ್ಲ ಅಂದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. Okay friends, let start. ನಾಟಿ ಸ್ಟೈಲ್ ಮೀನು ಸಾರು. ಸಾಂಬಾರು ಪುಡಿ ಏನೂ ಸಿಕ್ಕಿಲ್ವಲ್ಲ ಫ್ರೆಂಡ್ಸ್, ಮಿಲ್ ಓಪನ್ ಇರಲಿಲ್ಲ. ಮನೇಲಿರೋ ಐಟಮ್ಗಳಲ್ಲೇ ನಾನೇ ಮಸಾಲ ತಯಾರು ಮಾಡಿ ಮೀನು ಸಾರು ಮಾಡ್ತೀನಿ ಫ್ರೆಂಡ್ಸ್. ನಿನ್ನ ಈ ಪರಿಸ್ಥಿತಿ ನೋಡ್ತಿದ್ರೆ ಅಳು ಬರ್ತೈತಪ್ಪಿ. ಅದು ಕಪ್ ಕಪ್ಗೈತಲ್ಲ, ಅದನ್ನು ಬ್ರಷಲ್ಲಿ ಉಜ್ಜಬೇಕು, ಬಟ್ಟೆ ಉಜ್ಜೋ ಬ್ರಷಲ್ಲಿ. That is called fungus. ಉಪ್ಪಾಕಿ ಬ್ರಷಲ್ಲಿ ಉಜ್ತಾ ಇದ್ದೆ ನಾನು. ನನ್ನ ಕಡೆ ಇಷ್ಟು ಉಜ್ತಾರದೆ ಹೆಚ್ಚು ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ.
ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಚಪ್ಪಲಿ ಹಾಕೊಂಡು ಪಾತ್ರೆ ತೊಳೆಯೋ ಮಹಾನುಭಾವ ಪ್ರಪಂಚದಲ್ಲಿ ನೀನೊಬ್ಬನೇ ಅಪ್ಪಿ.
ಮೀನ್ sir, mean sir.
Wow, my favourite.
You want?
Yes.
No bone, no leg piece, no veg piece, only sambar and smooth piece.
Oh God, I want bone piece.
You eat bone, next time ಗಂಟ್ಲು ಬ್ಲ್ಯಾಕು.
Oh no.
ಮೀನಂದರೆ ಫೇವ್ರೇಟ್ ಫ್ರೆಂಡ್ಸ್, ಅದಕ್ಕೆ ತಿಳಿಸಾರು ಹಾಕ್ತೀನಿ ನಾನು. ಇವತ್ತು ನಾನು ಮೀನು ಸಾರಿಗೆ ಬೆಳ್ಳುಳ್ಳಿನ ಬಿಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಎರಡು ಚಿಕ್ಕ ಚಿಕ್ಕ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ದೊಡ್ಡದಾದ್ರೆ ಒಂದೇ ಸಾಕು. 1 kg ಮೀನು ಅಷ್ಟೇ ತಂದಿದ್ದು ಫ್ರೆಂಡ್ಸ್, ಯಾಕಂದರೆ ಸಂಜೆ ಹೊತ್ತಿಗೆ ಖಾಲಿ ಮಾಡ್ಕೋಬೇಕಲ್ಲ, ಹಂಗಾಗಿ. ಒಂದು ದೊಡ್ಡ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ನಾಟಿ ಟೊಮೊಟೊ ಹಾಕಿ ಮಾಡಬೇಕು, ಸೂಪರಾಗಿರ್ತೈತೆ. ಫಾರಮ್ ಟೊಮೊಟೊ ಹಾಕ್ತಾಯಿದ್ದೀನಿ. ನಿಂಬೆ ಹುಳಿ ಐತಲ್ಲ ಫ್ರೆಂಡ್ಸ್, ಸಾರಿ ಹುಣಸೆ ಹುಳಿ ಐತಲ್ಲ ಫ್ರೆಂಡ್ಸ್, ಮ್ಯಾನೇಜ್ ಆಗ್ತೈತೆ. ಸ್ವಲ್ಪ ತೆಂಗಿನಕಾಯಿ ಇತ್ತು, ಅದನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕಿಲ್ಲ ಅಂದ್ರೂ ಚೆನ್ನಾಗಿ ಬರ್ತೈತೆ ಫ್ರೆಂಡ್ಸ್ ಮೀನು ಸಾರು. ರುಬ್ಬಿ ಮಾಡಿದ್ರು ತೆಂಗಿನಕಾಯಿ ಹಾಕಿಲ್ಲ ಅಂದ್ರೂ ಚೆನ್ನಾಗಿ ಬರ್ತೈತೆ. ಆದರೆ ಒಂದು ಸ್ವಲ್ಪ ಸಾಂಬಾರು ಜಾಸ್ತಿ ಆಗಲಿ ಅಂದ್ಬಿಟ್ಟು ಈ ಥರ ಮಾಡೋದು. ಕೊತ್ತಂಬರಿ ಸೊಪ್ಪನ್ನು ಒಂದು ಸ್ವಲ್ಪ ಕಟ್ ಮಾಡಿ ಸೈಡ್ಗೆ ಇಟ್ಕೊತಾ ಇದ್ದೀನಿ. ಮಸಾಲ ಐಟಮ್ಸು ತೊಗೊಂಡಿದ್ದೀನಿ ಫ್ರೆಂಡ್ಸ್, ಹಾಕ್ಬೇಕಾದ್ರೆ ತೋರಿಸ್ತೀನಿ ಏನೇನಂತ. ಇಲ್ಲಿ ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹುಣಸೆಹಣ್ಣು, ತೆಂಗಿನಕಾಯಿ, ಬೆಳ್ಳುಳ್ಳಿ ಇಷ್ಟು ತಗೊಂಡಿದ್ದೀನಿ. ಮೀನು ಶಿವ ಫ್ರೆಶ್ ಆಗಿ ತೊಳ್ಕೊಟ್ಟೈತೆ. ಒಂದು ದೊಡ್ಡ ಬಾಣಲಿ ಇಟ್ಕೋಬೇಕು ಫ್ರೆಂಡ್ಸ್. ಇದು ನಮ್ಮ ಮೀನು ಸಾರು ಬಾಣಲಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೆಂತ್ಯಕಾಳು ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ನಾವು 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ನಲ್ಲ, ಅದ್ರಲ್ಲಿ 1.5 ಈರುಳ್ಳಿ ಹಾಕ್ಕೊಂಡು ಇನ್ನು ಅರ್ಧ ಈರುಳ್ಳಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಜೊತೆಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮೆಣಸು ಎಲ್ಲ ಇವಾಗ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಹಾಕ್ಕೊಂಡ್ರೆ ಈ ಬಾಣಲಿ ಗಟ್ಟಿ ಬಾಣಲಿ, ಇದು ಬೇಗ ಬಿಸಿಯಾಗಿ ಸೀದೋಗ್ತವೆ, ಸಾರು ಚೆನ್ನಾಗಿ ಬರಲ್ಲ ಅಂದ್ಬಿಟ್ಟು. ಆಮೇಲೆ ಟೊಮೊಟೊನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಆಮೇಲೆ ಹುಣಸೆಹಣ್ಣು ಮರಿಬಾರ್ದು ಅಂದ್ಬಿಟ್ಟು ಈಗಲೇ ಹಾಕ್ಕೊಬಿಟ್ಟೆ. ಒಣಮೆಣಸಿನ್ಕಾಯಿ, ತೆಂಗಿನಕಾಯಿ, ಧನಿಯಾ ಬೀಜ 2 ಸ್ಪೂನ್ ಹಾಕೊಡ್ತಾ ಇದ್ದೀನಿ. ಪ್ಯಾಕೆಟ್ ಮಸಾಲೆಗಳಂತೂ ಏನು ಹಾಕೋತಿಲ್ಲ ಫ್ರೆಂಡ್ಸ್, ಬರೀ ಇಷ್ಟನ್ನೇ ಒಗ್ಗರಣೆ ಮಾಡಿ ಮಾಡ್ಕೊಳ್ತಾ ಇರೋದು. ಇದು 1-2 ನಿಮಿಷ ಫ್ರೈ ಆದಮೇಲೆ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಎಕ್ಸ್ಟ್ರಾ ಏನಿಲ್ಲ, ಚಕ್ಕೆ ಲವಂಗ ಏನೂ ಹಾಕಲ್ಲ ಫ್ರೆಂಡ್ಸ್. ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಐಟಮ್ಸ್ ಇದ್ರಲ್ಲಿ ಐತಲ್ಲ, ನ್ಯಾಚುರಲ್ ಐಟಮ್ಸ್ ಫ್ರೆಂಡ್ಸ್. ಇದನ್ನೆಲ್ಲ ಸೈಡಿಗೆ ಜಾರಕ್ಕೆ ತಗೊಂಡು ಅದನ್ನು ರುಬ್ಕೊಳ್ಳೋದಷ್ಟೇ. ಅದೇ ಬಂಡ್ಲಿಗೆ ಬರೀ ಈರುಳ್ಳಿ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ ಫ್ರೆಂಡ್ಸ್. ಎಣ್ಣೆ ಹಾಕ್ಬಿಟ್ರೆ ಕೆಮ್ಮು ಜಾಸ್ತಿ ಆಗ್ಬಿಡ್ತೈತೆ, ಫಿಶಲ್ಲಿ ಚರ್ಬಿ ಇರ್ತೈತೆ ಅಂದ್ಬಿಟ್ಟು. ಅದೇ ಬಾಣಲಿನಲ್ಲಿ ಎಣ್ಣೆ ಮೆತ್ಕೊಂಡಿರ್ತೈತೆ, ಅದರಲ್ಲೇ ಫ್ರೈ ಆಗಲಿ ಅಂದ್ಬಿಟ್ಟು. ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಂಡು ತೆಳ್ಳಗೆ ನೀರು ಉಯ್ಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರ್ಶಿನ ಹಾಕ್ಕೊಳ್ತಾ ಇದ್ದೀನಿ. ಪ್ಯಾಕೆಟ್ ಮಸಾಲೆ ಅಂದರೆ ಅರ್ಶಿನ ಒಂದೇ ಹಾಕ್ಕೊಂಡಿರೋದು ಫ್ರೆಂಡ್ಸ್. ಅರ್ಶಿನ ಕೊಂಬು ಇದ್ದಿದ್ರೆ ಅದನ್ನು ರುಬ್ಬಿ ಹಾಕ್ಕೊಬಿಡ್ತಿದ್ದೆ ನಾನು. ತಿಳಿ ಸಾರು ಅಷ್ಟು ಜಾಸ್ತಿ ಮಾಡ್ಕೋತಾ ಇಲ್ಲ, ಮಿಕ್ಕೋಗ್ಬಿಟ್ರೆ ಚೆಲ್ಲಬೇಕಾಗ್ತೈತೆ, ಸಂಜೆ ಹೊತ್ತು ಖಾಲಿ ಮಾಡಬೇಕು ಅಂತ. ಇದು ಒಂದು ಕುದಿ ಬಂದ ತಕ್ಷಣನೇ ಮೀನು ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಕೊಟ್ಟಿದ್ರು. ಮೀನು ಯಾವಾಗಲೇ ಮಾಡಿದ್ರೆ ನಾನು ಉಪ್ಪು ಅರ್ಶಿನ ಹಾಕಿ ಮೊದಲೇ ಮಿಕ್ಸ್ ಮಾಡಿರ್ತಾ ಇದ್ದೆ ಫ್ರೆಂಡ್ಸ್. ಇವತ್ತಂದ ತಕ್ಷಣನೇ ಮಾಡ್ತಿದ್ದೀವಲ್ಲ, ಅದಕ್ಕೆ ಮಿಕ್ಸ್ ಮಾಡಿಟ್ಟಿಲ್ಲ, ಹಂಗೆ ಮಾಡಿದೆ. ಅದು ಸಹ ಚೆನ್ನಾಗೇ ಟೇಸ್ಟ್ ಬಂತು. ಮಸಾಲೆ ಇರೋದ್ರಲ್ಲಿ ಇರ್ತೈತೆ ಫ್ರೆಂಡ್ಸ್ ಟೇಸ್ಟ್ ಎಲ್ಲ. ಒಂದು ಕುದಿ ಬಂದಮೇಲೆ ಕಸೂರಿ ಮೆಂತಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ತಾ ಇರಬಾರ್ದು, ಎಲ್ಲ ಪಾಯಸ ಆಗೋಗ್ತೈತೆ ಅಷ್ಟೇ ಫ್ರೆಂಡ್ಸ್. ಆಫ್ ಮಾಡಿಬಿಟ್ಟು ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ನಮಗೆ ರಾಗಿ ಮುದ್ದೆನೆ. ಅನ್ನ ಇಷ್ಟಪಡೋರು ಅನ್ನನೂ ಮಾಡ್ಕೊಂಡು ತಿಂತಾರೆ. fishsambar, ಕರಿ ರಾಗಿ ಮುದ್ದೆ ರೆಡಿ ಟು ಈಟ್. ಗಂಡಪ್ಪ,
ಬಿಳಿ ರಾಗಿ ಮುದ್ದೆ ಅನ್ಬೇಕು.
ಕರಿ ರಾಗಿ ಅಪ್ಪಿ ಅದು.
ಯಾವುದೋ ಒಂದು.
ಅದು ಒಂದು
ಓಹೋ, ಕರ್ಕೊಂಡೇ ಬಂದ್ಬಿಟ್ಟವನೇ ಊಟಕ್ಕೆ.
ಭರ್ಜರಿ ಭೋಜನ. ನಾನೇನು ಅವನ್ನ ಬಾ ಅಂತ ಕರ್ದಿಲ್ಲ, ಅವನು ಸ್ಮೆಲ್ ಬರ್ತೈತೆ ಊಟ ಅನ್ಬಿಟ್ಟು ಬಂದ.
ಹಾಯ್ ಚೋಟು,
ಸೂಪರ್ ಅದಕ್ಕೆ.
ಸೂಪರ್ ಆಯ್ತಾ? ಮಾಡಿರೋದು ಯಾರು ಹೇಳು? Fish expert.
ಒಳ್ಳೆ ಚೆನ್ನಾಗಿದೆ.
ಸರಿ, ಹೊಟ್ಟೆ ತುಂಬ ತಿನ್ನು. ನಾವು ಟೇಸ್ಟ್ ನೋಡುವ.
ಹಿಂಗೆ
ಎಂಥ ರುಚಿ ಮಾರಾಯರೇ, ಒಂದು ಕ್ಷಣ ನಾನು ಮಂಗಳೂರಲ್ಲೇ ಇದ್ದೇನೆಂಬ ಭಾಸವಾಯಿತು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಇದು ಮಂಗಳೂರು ಭಾಷೆ ಅಂತ ನಾನು ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಸಖತ್ ಟೇಸ್ಟ್ ಬಂದೈತೆ. ನೋಡು ನೋಡು, ಅವ್ನ ಕಾಲು ಕೆಳಗೆ ನುಗ್ಗು ಮುದ್ದೆ ತಿಂತವನೆ. ಮೀನು ಟೇಸ್ಟಿ ಐತಲ್ಲ. ಮಿರರಲ್ಲ ಅಂದರೆ ಫೋಟೋ ಅದನ್ನೇ ನೋಡ್ಬಿಟ್ಟು ಬಗಳ್ತೈತೆ. ತಿಂದು ಟೇಸ್ಟ್ ಹೆಂಗೈತೆ ಅಂತ ಹೇಳ್ಟಾಮು.
fishsambar super taste.
ಇಂಥದ್ದಾದ್ರೆ ತಿಂತಾನೆ ಚೆನ್ನಾಗಿ. ನಾವೆಲ್ಲ ಚಿಕ್ಕವರಿದ್ದಾಗ ಮೀನು ಸಾರು ತಿಂದರೆ ಆಚೆನೇ ಬರೋಕ್ಕೆ ಬಿಡ್ತಾ ಇರಲಿಲ್ಲ ಫ್ರೆಂಡ್ಸ್. ಓಡಾಡಬಾರ್ದು ಆಚೆ ಈಚೆ, ಅದಾಗ್ತೈತೆ ಇದಾಗ್ತೈತೆ ಅಂತ. ಈಗ ಆಚೆನೇ ಇದ್ದೀವಿ ಫ್ರೆಂಡ್ಸ್ ನಾವು. ನೋಡಿ, ಇಂಥ ಕಾಡು ಮಧ್ಯೆ ಇದ್ದೀವಿ. ತಲೆ ಕೆಡಿಸ್ಕೊಬಾರ್ದು ಇವಕ್ಕೆಲ್ಲ ಅಂದ್ಬಿಟ್ಟು ಒಂದು ವಾಕಿಂಗ್ ಬಂದೆ. ಇಲ್ಲೊಂದು ವಾತಾವರಣ ಸೃಷ್ಟಿ ಆಗೈತೆ ಫ್ರೆಂಡ್ಸ್. ಮಳೆ ಬಿದ್ದುಬಿಟ್ಟು ಸಖತ್ತಾಗೈತೆ. ನಮ್ಮ ಚೈಲ್ಡ್ಹುಡ್ ಒಂದು ಮೆಮೊರಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಶಿವನು ಕರೆದೆ, ಮಾಡೋಕ್ಕೆ ಕೆಲಸ ಇಲ್ಲ ಅಂತೂ. ಸರಿ ಬಿಡಪ್ಪ ಅಂದ್ಬಿಟ್ಟು ಬಂದೆ. ಇದು ಒಣಗಿದ್ರೆ ಫ್ರೆಂಡ್ಸ್ ಬಟ್ಟೆಗೆ ಅಂಟ್ಕೋತೈತೆ, ಬಿಡ್ಸೋಕ್ಕೆ ಆಗಲ್ಲ. ಹಾವು ಹಾವು ಅಲ್ಲ, ಕೋಲು.
ನಿನ್ ಮಕ ಮುಚ್ಚ.
ನಾನು ಈ ಕಡೆಲ್ಲ ಬಂದೆ ಒಂದು ವಾರ 15 ದಿನ ಆಯಿತು ಫ್ರೆಂಡ್ಸ್. ಅದಕ್ಕೆ ಇಷ್ಟೊಂದು ಬೆಳ್ಕೊಬಿಟ್ಟೈತೆ. ಮಳೆ ಬೇರೆ ಆಗ್ತೈತಲ್ಲ ಡೈಲಿ, ಅದಕ್ಕೆ. ಮುಟ್ಟಿದರೆ ಮುನಿ, ಟಚ್ ಮಿ not. ಮುಟ್ಟಿದರೆ ಮುನಿ ಅಂದರೆ ನಾವು ಮುಟ್ಲೇಬೇಕು. ನಾನು ಇಷ್ಟೆಲ್ಲ ಸರ್ಕಸ್ ಮಾಡ್ಕೊಂಡು ಬಂದಿದ್ದು ಇದಕ್ಕೋಸ್ಕರನೇ ಫ್ರೆಂಡ್ಸ್, ಇದಕ್ಕೋಸ್ಕರನೇ. ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ ಇದು. ಇಲ್ಲಿ ಎಷ್ಟೊಂದೈತೆ ಇದ್ರೊಳಗಡೆ, ಸಾಕದಾಗಿರ್ತೈತೆ ರೀಲ್ಸ್ ಮಾಡೋಕ್ಕೆ. ಫುಲ್ಲು ಬೆಳ್ಕೊಬಿಟ್ಟೈತೆ.
ಈ ಕಾಡೊಳಗಡೆ ಹೋದ್ರೆ ಒಂದು ಮೊಲನ ಬೇಟೆ ಆಡ್ಬೋದು.
ಈ ಅಮೆಝಾನ್ ಫಾರೆಸ್ಟ್ ಒಳಗಡೆ ನೀನೇನಾರ ಓದೋ, ನಾನಂತೂ ಹುಡ್ಕೊಬರಲ್ಲ. ನಡಿ ಮನೆ ಕಡೆ. ಅದ್ರೊಳಗಡೆ ಹೋಗೋ ಸಾಹಸನೂ ಮಾಡಬೇಡ.
ಛೇ, ಬೇಟೆ ಆಡೋಕ್ಕೂ ಬಿಡಲ್ಲ.
ಪ್ರಕೃತಿ ಸೌಂದರ್ಯ ಸವಿಯಕ್ಕೆ ಬಂದಿದ್ದು ಫ್ರೆಂಡ್ಸ್. ಸೌದಿದ್ದು ಆಯಿತು, ಸೊಳ್ಳೆಗಳಿಗೆ ರಕ್ತದಾನ ಮಾಡಿದ್ದು ಆಯಿತು. ಅಯ್ಯೋ ಸೊಳ್ಳೆ ಕಚ್ತಿದೆ ಬಾ.
ಇತ್ತೀಚೆಗೆ ಹೆಣ್ಮಕ್ಳನ್ನು ಟಾಮ್ಸ್ಗಳನ್ನ ಜಾಸ್ತಿ ಸಾಕೋತವ್ರೆ, ಅವ್ರನ್ನೇ ಮಕ್ಕಳ ಥರ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೋತಾರೆ ಲವರ್ಗಿಂತ ಅಂತ ಹೇಳ್ತಿರಲ್ಲ ಫ್ರೆಂಡ್ಸ್, ಹೇಳ್ತಿರಲ್ಲ ಹೇಳ್ತಾರೆ ಜನ ಕೆಲವರು, ಯಾಕಷ್ಟು ಪ್ರೀತಿ ಹಂಗೆ ಹಿಂಗೆ ಅಂತೆಲ್ಲ. ನೋಡಿ ಫ್ರೆಂಡ್ಸ್, ನಾನು ಬಂದು ಅರ್ಧ ಗಂಟೆ ಆಯಿತು ಈ ಕಡೆ, ನನ್ನ ಗಂಡ ಹುಡ್ಕೊ ಬಂದಿಲ್ಲ, ನಮ್ಮ ಟಾಮು ಹುಡ್ಕೊ ಬಂದವನೇ. ಇದಕ್ಕೆ ಫ್ರೆಂಡ್ಸ್ ನಾವು ಅಷ್ಟು ಪ್ರೀತಿಯಿಂದ ಸಾಕೋದು ಅಷ್ಟೇ.
2,000 years later.
Hi friends, ಈಗ ಟೈಮ್ ಬಂದು 7:45 ಆಗ್ತಾ ಬಂತು. 9 ಗಂಟೆ 9:30 ಅಷ್ಟರಲ್ಲಿ ಊಟ ತಿಂಡಿ ನೀರು ಗೀರು ಎಲ್ಲ ಮಾಡ್ಕೊಂಡು ಕುಡ್ಕೊಬಿಡ್ಬೇಕಲ್ಲ, ಅದಕ್ಕೆ ಅನ್ನಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ಮೀನ್ ಸಾರೆಲ್ಲ ಬಡ್ದು ತಿನ್ಬೇಕು ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಶ್ರಾವಣ ಸಾರಿ ಏನು ಗ್ರಹಣ, ಶ್ರಾವಣ ಗ್ರಹಣ ಎರಡು ಒಂದೇ ಇದೆಲ್ಲ ಬತ್ತೈತೆ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಕನ್ಫ್ಯೂಸ್ ಆಗ್ಬಿಟ್ಟೆ. ಸ್ಟಾರ್ಟ್ ಆಗ್ತೈತೆ ಅಷ್ಟ್ರಲ್ಲಿ ನಾವು ರೆಡಿ ಆಗಿದ್ದೀವಿ ಶ್ರಾವಣ ನೋಡೋಕ್ಕೆ. ಮಳೆ ಬೇರೆ ಎದ್ದೈತೆ, ಏನು ಕತೆನೋ ಏನೋ. ಹೋದ ವರ್ಷ ಅಂತೂ ನೋಡಿದೆ ಖುಷಿಯಾಗಿ. ಅಪ್ಪಿ ಮೋಡ ಮುಚ್ಕೊಂಡ್ರೆ ಇದು ಗ್ರಹಣ ಬಿಟ್ಟೈತಾ ಇಲ್ಲ ಅಂತ ಹೆಂಗ್ ಗೊತ್ತಾಗ್ತೈತೆ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಟೈಮ್ ಮಿಸ್ ನೋಡ್ಬೇಕು.
ಟೈಮಿಂಗ್ಸಾ? ಎಷ್ಟು ಇದಲ್ಲ ವಿಜ್ಞಾನಿಗಳು ಹೆಂಗೆಲ್ಲ ಕಂಡಿಡ್ದವ್ರೆ. ಶಿವಾಂಗೆ ಫ್ರೆಂಡ್ಸ್, ಆಗಾಗ ಗ್ರಹಣದಲ್ಲಿ mehendi ಹಾಕೋಬೋದಾ?
mehendi ಗ್ರಹಣ ಕೊಟ್ಟೈತದೆ, ಕೈಯೆಲ್ಲ ಕೆಂಪಾಗ್ತದೆ.
ಹ್ಞೂ ಆಗ್ಲಿ, ಕೆಂಪಗಾಗ್ಲಿ ಅಂತ.
ರಕ್ತ ಚಂದ ರಕ್ತ ಗ್ರಹಣ ಅವತ್ತು ನಿಂದು ಕೈ ಆಗುತ್ತಿಲ್ಲ ಮೈಯೆಲ್ಲ.
ರಕ್ತ ಚಂದ್ರ ಗ್ರಹಣ ಫ್ರೆಂಡ್ಸ್, ನನ್ನ ಗಂಡ ಹಂಗೆ ಫ್ರೆಂಡ್ಸ್, ನಂತರ ಆಗಾಗ ಮೆಂಟ್ಲು ಥರ ಆಡ್ತಾ ಇರ್ತೈತೆ. ಓಕೆ ಫ್ರೆಂಡ್ಸ್, ಈಗ ಊಟ ತಿನ್ಬಿಟ್ಟು mehendi ಹಾಕೊಳ್ಳೋ ಫ್ರೆಂಡ್ಸ್. ಅದೇ ಮೊನ್ನೆ ಹಬ್ಬಕ್ಕೆ ತಂದಿದ್ದು ಅರ್ಧ ಮಿಕ್ಕೈತಲ್ಲ, ಇನ್ನೇನು ಬರ್ತೈತೆ ಹಬ್ಬಗಳು ದಸರಾ ಗಿಸರಾ ಎಲ್ಲ, ಅದಕ್ಕೆ ಮತ್ತೆ ಹಾಕೋಬೋದು ಅಂತ ಅಂದ್ಬಿಟ್ಟು mehendi ಹೋಗ್ಬಿಟ್ಟೈತೆ, ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಗ್ರಹಣ ನೋಡೋಕೆ ಕಾಯ್ತಾ ಇದ್ದೀನಿ. ಅಲ್ಲ ಪಿ, ನನಗೊಂದು ಡೌಟು, ಈಗ 9:30ರಿಂದ 1 ಗಂಟೆ 1:20ಗೇನೋ ಗ್ರಹಣ ಅನ್ಕೊಳ್ಳಿ, ಅಷ್ಟೇ ಬಿಕ್ಕಳಿಕೆ ಏನಾದರೂ ಬಂತು, ನೀರು ಕುಡಿಬೇಕಂದ್ರೆ ಏನು ಮಾಡೋದು?
ಹ್ಞೂ ಹ್ಞೂ ಕುಡಿ.
ಗ್ರಹಣ ಅದೇ ಮಕ್ಕಳು ಮರಿ ಈ ಥರ ಡೌಟ್ ಬರ್ತೈತೆ ಫ್ರೆಂಡ್ಸ್.
ಮಕ್ಕಳು ಏನು ಮಾಡ್ತವೆ? ಕುಡಿತಾರೆ ಕುಡಿತಾರೆ.
ಏನೋ ಬಿಕ್ಕಳಿಕೆ ಬಂತು, ಇದು ಹಾಸ್ಪಿಟ್ಲಲ್ಲಿ ಡ್ರಿಪ್ಸ್ಗಳು ಹಾಕಿರ್ತಾರೆ, ಅದು ಸಹ ನೀರು, ಅದು
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ.
ಈ ಥರ ತಲೆ ಕೆಡ್ಸೋ ಪ್ರಶ್ನೆಗಳು ಕೇಳೋದ್ರೆ ನನ್ನ ನಂಬರ್ 1 ಫ್ರೆಂಡ್ಸ್. ಅದೆಲ್ಲ ಬಿಟ್ಟಾಕ್ಬೇಕು. ಗ್ರಹಣ ಅಂದರೆ ಗ್ರಹಣ ಅಷ್ಟೇ ಫ್ರೆಂಡ್ಸ್. ನೀರೊಳಗಡೆ ಗರಿಕೆ ದರ್ಬೆ ಎರಡು ಹಾಕಬೇಕು ಫ್ರೆಂಡ್ಸ್. ನನ್ನ ಗಂಡ ಏನೂ ತಂದಿಲ್ಲ ಬಿಡು, ಬೆಳಗ್ಗೆ ಹಂಗೆ ನೀರು ಚೇಂಜ್ ಮಾಡ್ಕೊಳ್ಳೋಣ ಅಂತ. ಬೆಳಗ್ಗೆ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡಬೇಕು. ಇಡೀ ಭೂಮಿಗೆ ಗ್ರಹಣ ಅಂದರೆ ಭೂಮಿನೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ, ನಮ್ಮನೆ ನಾವು ಕ್ಲೀನ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಮನೆ ಮಕ್ಕಳು. ಓಕೆ ಫ್ರೆಂಡ್ಸ್, ಈಗ ಊಟ ತಿನ್ಬಿಟ್ಟು ಮೆಹಂದಿಯಿಂದ ಸಿಗ್ತೀನಿ ಫ್ರೆಂಡ್ಸ್. ಇನ್ನೇನು ಇನ್ನೊಂದು ಕೆಲವೇ ಗಂಟೆಗಳಲ್ಲಿ ಗ್ರಹಣ ಸ್ಟಾರ್ಟ್ ಆಗ್ತೈತೆ. ಬೆಳಗ್ಗೆಯಿಂದ ಪ್ರಜ್ಞೆ ಇಲ್ದಿರೋ ನಾನ್ ವೆಜ್ ಚೆನ್ನಾಗಿ ಬಡಿತಾ ಬಿದ್ದಿದ್ದೀವಿ. ಈಗ ಗೊತ್ತಾದ ಶಾಕಿಂಗ್ ವಿಷಯ, ಇವತ್ತು ಹುಣ್ಣಿಮೆ. ಇವಾಗ ನೆನಪಾಯ್ತು, ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಈ ವಾರ ಪೂರ್ತಿ ಪೂಜೆ ಮಾಡಲಿಲ್ವಲ್ಲ, ಹಂಗಾಗಿ ನನ್ನ ಡೇಟು ವಾರ ಏನೋ ಗೊತ್ತಾಗ್ತಿಲ್ಲ. ಭಾನುವಾರ ಮಾತ್ರ ನೆನ್ಪಿಟ್ಕೊಂಡೆ ನಾನ್ ವೆಜ್ ತಿನ್ಬೇಕು ಅಂತ. mehendi ಸ್ಟಾರ್ಟ್ ಫ್ರೆಂಡ್ಸ್. ಕೊಡಪ್ಪ ಕೈಯೇ
ನಾನು ಬೇಡಪ್ಪ.
ಬೇಡ,
ಹ್ಞೂ
ಓಕೆ ಫ್ರೆಂಡ್ಸ್, ನಾನು ಹಾಕ್ಕೊಂತೀನಿ, ಮಿಕ್ಕಿದ್ದು ಶಿವಾಗ ಹಾಕ್ತೀನಿ ಫ್ರೆಂಡ್ಸ್. ಇಂಥ ಟೈಮಲ್ಲೂ ನಾನು mehendi ಬೇಕೇ ಬೇಕು ಅಂತ ಹಾಕ್ಕೊಳ್ಳೋಕ್ಕೆ ಕಾರಣ ಒಂದು ಡಿಸೈನ್ ನೋಡ್ಬಿಟ್ಟೆ ಫ್ರೆಂಡ್ಸ್ ಇನ್ಸ್ಟಾಗ್ರಾಮಲ್ಲಿ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡ್ತು. ಅದನ್ನ ಹಾಕೊಳ್ಳೋಣ ಅಂದ್ಬಿಟ್ಟು ಮೊದಲು ಪೆನ್ನಲ್ಲಿ ಬರ್ಕೊಳ್ಳೋಣ, ನೀಟಾಗಿ ಶೇಪ್ ಬರ್ತೈತೆ ಅಂದರೆ ಪೆನ್ನೇ ಅಂಟ್ತಾ ಇಲ್ಲ. ಪೆನ್ನ ಎತ್ತು ಸೈಡ್ಗೆ ಎಸ್ದುಬಿಟ್ಟು ಕೈಯಲ್ಲಿ ಹಾಕೊಳ್ಳೋಣ ಅಂದ್ಬಿಟ್ಟು ಹಾಕೋತಾ ಇದ್ದೀನಿ. ಏನಂತ ಡಿಸೈನ್ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್? ಏನಿಲ್ಲ ಫ್ರೆಂಡ್ಸ್, ಲೋಟಸ್ಸು ಕಮಲ ಅದು ಎಲ್ಲರ ಕೈಲೂ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅಂದರೆ ಅವರು ಬೆಳ್ಳಕ್ಕಿದ್ರು, ಅದಕ್ಕಾಗಿ ಚೆನ್ನಾಗಿ ಕಾಣಿಸ್ತಾಯಿತ್ತು. ಕರ್ರಗಿರೋರು ನಾವ್ಯಾಕೆ ಹಾಕೋಬಾರ್ದು, ಹಾಕೊಂಡು ನೋಡೋಣ ಅಂದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕೈ ತುಂಬ mehendi ಹಾಕ್ಕೊಳ್ಳೋದು ಒಂದೇ, ಈ ಥರ ಸಿಂಪಲಾಗಿ ಒಂದೇ ಒಂದು ಫ್ಲವರ್ ಹಾಕ್ಬಿಟ್ಟು ಬಿಡೋದು ಒಂದೇ, ಅಷ್ಟು ಇಷ್ಟ ಆಯ್ತು ನನಗೆ. ಅದಕ್ಕೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ದಳಗಳನ್ನ ಲೈನ್ ಲೈನಾಗಿ ಹಾಕ್ಕೊಳ್ಳೋದು, ಕೂಡಿಸ್ತೀರಾ ಈ ಥರ ಲೈನ್ ಲೈನ್ ಹಾಕ್ಕೊಂಡು ಈ ಕಡೆ ಕೆಳಗಡೆ ಒಂದು ಸ್ವಲ್ಪ ಎಲೆಗಳು ಬರ್ಕೊಳ್ಳೋದು ಒಂದು ಮೂರು. ಏನು ಎಕ್ಸ್ಟ್ರಾ ಡಿಸೈನ್ ಇಲ್ಲ, ಕೈ ತುಂಬ ಹಾಕೊಳ್ಳೋದಿಲ್ಲ, ಏನಿಲ್ಲ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆದರೆ ಒಂದು ಸ್ವಲ್ಪ ಚಿಕ್ಕದಾಗಿ ಹಾಕೋಬೇಕಾಗಿತ್ತು, ನಾನು ಫುಲ್ ದೊಡ್ಡದಾಗಿ ಹಾಕೋಬಿಟ್ಟೆ. ಬೆರಳಿಗೆ ಮಾತ್ರ ನಮ್ಮಿಷ್ಟ ಫ್ರೆಂಡ್ಸ್, ಯಾವ ಥರ ಡಿಸೈನ್ ಮಾಡ್ಕೋಬೋದು, ಎಲ್ಲನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ನಾನು ಮಾಮೂಲಿ ಡಿಸೈನ್ಗೆ ಬಂದೆ ಫ್ರೆಂಡ್ಸ್. ಭರತನಾಟ್ಯಂ ಡಿಸೈನ್ ಅಂತ ನಾನು ಇದಕ್ಕೆ ಹೆಸರಿಟ್ಟಿದ್ದೀನಲ್ಲ, ಅದೇ ಡಿಸೈನ್ಗೆ ಬಂದು ಬೆರಳುಗಳ ಫಿಲ್ ಮಾಡಿಕೊಂಡು ಕೋನ್ ಖಾಲಿ ಆಗ್ತಾ ಬಂದ್ಬಿಟ್ಟಿತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಫುಲ್ಲು ಫಿಲ್ ಮಾಡ್ಕೊಬಿಡೋಣ, ಮಿಕ್ಕಿದ್ರಲ್ಲಿ ಡಿಸೈನ್ ಮಾಡೋಣ ಅಂದ್ಬಿಟ್ಟು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಬೆರಳುಗಳಿಗೂ ಈ ಥರನೇ ಹಾಕ್ಕೊಂಡೆ. ಹಿಂದೆಗಡೆ ಕೈಗೂ ಸೇಮ್ ಇದೇ ಥರ ಡಿಸೈನ್ ಮಾಡ್ಕೊಂಡೆ. ಮಿಕ್ಕಿದ್ದಲ್ಲಿ ಶಿವಾಗೆ ಹಾಕ್ತೀನಿ ಬಾ ಅಂದೆ, ಬಂದಿಲ್ಲ. ಶಿವ ಇಲ್ಲಾಂದ್ರೆ ಏನು, ನಮ್ಮ ಆಪತ್ ಬಾಂಧವ ಇದಾನಲ್ಲ ಫ್ರೆಂಡ್ಸ್, ಟಾಮು ಕಾಲು ಎತ್ಕೊಂಡು ಮಲ್ಕೊಂಡವನೆ. mehendi ಹಾಕ್ತೀನಿ ಬಾರೋ ಅಂದ್ರೆ ಅವ್ನಿಗೆ ಹಾಕ್ಸ್ಕೊಳಕ್ ಇಷ್ಟ ಇಲ್ಲ, ಎಲ್ಲ ಅಳಸಾಕ್ತಾನೆ. ಮನೇಲಿ ರುಬ್ಬಿ ಮಾಡಿರೋ mehendi ಆದ್ರೆ ತಣ್ಣಗೆ ಹಾಕ್ಸ್ಕೊತಾನೆ, ಕೋನ್ದು ಹಾಕ್ಸ್ಕೊಳ್ತಾ ಇಲ್ಲ. ನನಗನ್ನಿಸ್ತೈತೆ ಅವನಿಗೆ ಕೋನ್ ಇಷ್ಟ ಆಗಲ್ಲ ಫ್ರೆಂಡ್ಸ್, ಅವನಿಗೆ ನ್ಯಾಚುರಲ್ ಮಾತ್ರ ಇಷ್ಟ ಆಗೋದು. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅವ್ನಿಗೆ ಏನಾದರೂ ಹಾಕ್ಬಿಟ್ಟು ಅದು ಒಣಗಿಸ್ಬಿಟ್ರೆ, ಆದ್ರೆ ಅವ್ನು ಹಾಕ್ಸ್ಕೊಳ್ಳಲ್ಲ, ಸರಿ ಇಲ್ಲ ಅವನು. ಆಮೇಲೆ ಅವ್ನ ಕಾಲನ್ನ ಇಳಿಸ್ಬಿಟ್ಟು ಬಂದು ನನಗೆ mehendi ಫೈನಲಿ ಹಿಂಗೆ ಕಾಣಿಸ್ತಿತ್ತು ಫ್ರೆಂಡ್ಸ್. ಅವನು ಗುಡ್ಸಿ ಗುಂಡಾಂತರ ಮಾಡಿ ಮೆಹಂದಿನ ಮಲ್ಕೊಂಡಿದ್ದ. 1 ಗಂಟೆ ಆಗ್ತೈತೆ ಫ್ರೆಂಡ್ಸ್ ನಾವು ರಕ್ತಚಂದ್ರನ ನೋಡ್ಬೇಕಾದ್ರೆ. ಕಾಯ್ತೀನಿ ಅಲ್ಲಿವರೆಗೂ, ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತೀನಿ. ಈ ಪ್ರಪಂಚದಲ್ಲಿ ಏನೇನು ವಿಸ್ಮಯಗಳಿದಾವೆ ಒಂದು ಮಿಸ್ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್, ಎಲ್ಲನೂ ನಾನು ಸೆಲೆಬ್ರೇಷನ್ ಮಾಡಬೇಕು. ನೋಡಿ, ಗ್ರಹಣನ mehendi ಹಾಕೊಂಡು ಸೆಲೆಬ್ರೇಷನ್ ಮಾಡ್ತಿದ್ದೀನಿ.
ಥು, ನಿನ್ ಜನ್ಮಕ್ಕೆ ಹೋಗು.
ನಮ್ಮ ಸೆಕೆಂಡ್ ಹ್ಯಾಂಡ್ TV, ಅದು ಆ ಕಡೆ ಮೇಲೆ ಕೆಳಗಡೆ ಎರಡು ಕಡೆ ಸ್ಕ್ರಾಚ್ ಆಗಿರೋ ಟಿವಿನಲ್ಲಿ ಗ್ರಹಣ ನೋಡಿ ಫ್ರೆಂಡ್ಸ್. ಈಗ ವೈಟ್ಗೈತೆ, ಆಮೇಲೆ ನೋಡೋಣ ಫ್ರೆಂಡ್ಸ್ ಹೆಂಗ್ ಹಿಂಗ್ ಚೇಂಜ್ ಆಗ್ತೈತೆ ಅಂತ. ಟಾಮು, ಗ್ರಹಣ ನೋಡೋಣ ಎದ್ದಳೋ.
ಏನು? ನಂಗೀಗ ಇಂಟ್ರೆಸ್ಟ್ ಇಲ್ಲ.
ಅವನ್ಗದೆಲ್ಲ ಇಂಟ್ರೆಸ್ಟ್ ಇಲ್ಲ. ಅಪ್ಪು, ಅಯ್ಯೋ ದೇವ್ರೆ, ಏನಪ್ಪಿ ನಾನು ಇಷ್ಟೊತ್ತು ಬಡ್ಕೊಂಡಿದ್ದು?
ಹಾಂ,
ತಿನ್ಬಾರ್ದು, ನೀರ್ ಕುಡಿಬಾರ್ದು ಗ್ರಹಣ ಮುಗಿಯೋವರೆಗೂ.
ಏನೋ ಬಿಡ.
ಓ, ಕೋಣೆ ಮುಂದೆ ಕಿನ್ನರಿ ಬರ್ಸ್ದಂಗ ಆಯ್ತು ಇಷ್ಟೊತ್ತು ನನ್ ಕತೆ. ಅದು ಊಟ ಹಾಕೊಂಡು ತಿನ್ಕೊಂಡು ಗ್ರಹಣ ನೋಡ್ತಾ ಇರೋದು ಹೆಂಗ್ ಫ್ರೆಂಡ್ಸ್ ಕತೆ?
ಮೀಟರ್ ಬೇಕು, ಮೀಟರ್ ಮೀಟರ್.
ಫ್ರೆಂಡ್ಸ್, ಈಗೊಂದು ಸಾಹಸಕ್ಕೆ ನಾನು ಕಾಲಾಕಕ್ಕೆ ಹೋಗ್ತಿದ್ದೀನಿ, ಮನೆಯಿಂದ ಆಚೆ ಕಾಲಾಕ್ತಾ ಇದ್ದೀನಿ, ಕೈ ಆಗ್ತಾ ಇಲ್ಲ. ಅಪ್ಪಿ ಪ್ಲೀಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್.
ಅಮ್ಮೇ ನನ್ನ ಟಸು ಪುಸು ಇಂಗ್ಲಿಷ್ ಬೆಲ್ಟಲ್ಲಿ ಹೋಗ್ಬಿಡ್ತೀನಿ.
ಗ್ರಹಣನ ಡೈರೆಕ್ಟಾಗಿ ನೋಡೋಕೆ ಬೇಕು ಫ್ರೆಂಡ್ಸ್, ನೋಡೋಕೆ ಇಷ್ಟಪಡ್ತೀನಿ. ಕಾಣಿಸ್ತೈತ್ಯಾ? ಕಾಣಿಸ್ತೈತಾ? ಟಾಮ್ಸ್ ಕಂಸು, ಗ್ರಹಣನ ನೀರ್ ಮನೇಲಿ ಹುಡುಕ್ಬೇಡಪ್ಪಿ, ಮೇಲೆ ಹುಡ್ಕೋ. ಮೋಡ ಮೋಡ ಕವಿತ ವಾತಾವರಣದಲ್ಲಿ ಗ್ರಹಣ ಎಲ್ಲಿದೆ? ಟಾಮು ಬಾ, ಮಿರಾಕಲ್ನ ನೋಡ್ಕೊಂಡು ಬರೋಣ.
ಮಿರಾಕಲ್ ನೋಡೋದಂದ್ರೆ ನಂಗೆ ತುಂಬಾ ಇಷ್ಟ. ನಾನು ಫಸ್ಟ್ ಹೋಗಿ ನೋಡ್ತಾ ಇರ್ತೀನಿ, ನೀನ್ ಬಾ.
ಚಂದ್ರಮಾಯ ಚಡ್ಡಿ ಮ್ಯಾನ್ ಎಲ್ಲಿ? ಮೂನು ಮೂನ್ ಮ್ಯಾನ್ ಮಾಯಾ. ಮೋಡ ಇಲ್ಲಪ್ಪಿ, ನೋಡು ಮೋಡನ ಅದು ವೈಟ್ಗಿದೆ, ನಕ್ಷತ್ರ ಒಂದು ಕಾಣಿಸ್ತಾ ಐತೆ. ಲೈಟ್ ಹಾಕ್ಬಿಟ್ಟು ಹುಡುಕ್ತೈತೆ ಚಂದ್ರನ. ಬುದ್ಧಿವಂತ ಗಂಡ.
ಈ ಊರಲ್ಲಿ ನನ್ ಬಿಟ್ರೆ ಬುದ್ಧಿವಂತನ ಮಗ ಇನ್ಯಾವನವನ್ಲ ಅಮಾಸೆ.
ಎಸ್ ಎಸ್, ಕವರ್ ಆಗೈತೆ ಅಲ್ಲಿ ಫ್ರೆಂಡ್ಸ್. ಮೋಡದ ಒಳಗಡೆ, ಮೋಡದ ಒಳಗೆ ಹನಿಗಳ ಬಳಗ ಅಲ್ಲ, ಚಂದ್ರ ಮುಚ್ಕೊಬಿಟ್ಟೈತೆ ಮೋಡ ಮುಂದಕ್ಕೆ. ಯಾ ಯಾ ಫ್ರೆಂಡ್ಸ್, ಸಿ ಸಿ ವೈಟ್ಗೆ. ವಾವ್, ಫುಲ್ ಚಂದ್ರ ನೋಡೋಕ್ಕೆ ಸಿಗಲ್ಲ ಫ್ರೆಂಡ್ಸ್, ಮೋಡ ನೋಡಿ ನೋಡಿ ನೋಡಿ, ಸ್ವಲ್ಪ ಬತ್ತೈತೆ ಬತ್ತೈತೆ ಬತ್ತೈತೆ. ನಡಿ ಹೋಗೋಣ.
ಯಾವನವನು ನನ್ ಜಾಗಕ್ಕೆ ಬಂದಿರೋದು?
ಜಗಳಕ್ಕೆ ಹೋದ್ರೆ ನಾನು ಬಿಡ್ಸೋಕ್ಕಾಗಲ್ಲ, ಕೈಗೆ mehendi ಹಾಕ್ಕೊಂಡಿದ್ದೀನಿ.
ನೀನ್ mehendi ಹಾಕೊಂಡಿದ್ಯಾ ಅನ್ಬಿಟ್ಟು ಇವ್ನು ನಂಗೆ ಬಿಟ್ಟು ಕಳಿಸ್ತಾ ಇದ್ದೀನಿ.
ಮೋಡ ಮುಚ್ಕೊಬಿಟ್ಟೈತಪ್ಪಿ. ಅಲ್ಲ, ಪ್ರಪಂಚಕ್ಕೆಲ್ಲ ಒಂದೇ ಚಂದ್ರ ಅಪ್ಪಿ, ನಮ್ಮ ಮನೆ ಹತ್ರ ಮೋಡ ಮುಚ್ಕೊಂಡೈತೆ, ಇಲ್ಲಿ ಹೆಂಗ್ ತೋರಿಸ್ತಾವ್ರೆ?
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅದು ನಮ್ಮ ಮನೆ ಹತ್ರ ವೈಟ್ ಆಗೈತೆ, ಇಲ್ಲೆಲ್ಲ ಕಲರ್ ಚೇಂಜ್ ಆಗೈತೆ, ಅದು ಹೆಂಗೆ?
ಹ್ಞೂ ಕಡೆ ಮಳೆ ಇಲ್ಲ ಕಾಣುತ್ತೆ.
ಹಾ, ಮಳೆ ಇಲ್ಲ ಅಂದ್ರು ಹೆಂಗಪ್ಪಿ ಒಂದೇ ಚಂದ್ರ?
ಎಷ್ಟೇ ಎಷ್ಟೇ ಎಕರೆ ಐತೆ ಅಂತ ಹೇಳು. ಐ.
ಎಷ್ಟೋ ಎಕರೆ ಐತಂತೆ.
ಹ್ಞೂ.
ಏನು
I.
ಚಂದ್ರನ ಜಮೀನಾ? ಅಲ್ಲಪ್ಪಿ,
ಭೂಮಿ ಎಷ್ಟು ಕಣ ಈಗ ಚಂದ್ರ.
ಹ್ಞೂ, ಎಲ್ಲರಿಗೂ ಒಂದೇ ಚಂದ್ರ ತಾನೆ ಭೂಮಿ ಮೇಲೆ?
ಇನ್ನೇನು.
ಮತ್ತೆ ನಮ್ಮ ಹತ್ರ ಮೋಡ ಮುಚ್ಕೊಂಡೈತೆ, ಅಲ್ಲಿ ಕ್ಲಿಯರ್ ಕಾಣಿಸ್ತೈತೆ, ಅದು ಹೆಂಗೆ?
ಗೊತ್ತಿಲ್ಲ. ಟಿವಿ ನ್ಯೂಸ್.
ಛೇ, ಈ ಗ್ರಹಣ ನನಗೆ ತಲೆನೋವು ಬಂತಲ್ಲ, ಅದು ಹೆಂಗೆ? ನ್ಯೂಜಿಲ್ಯಾಂಡು ಆಫ್ರಿಕಾದಲ್ಲೆಲ್ಲ ಚೆನ್ನಾಗಿ ಕಾಣಿಸ್ತೈತೆ, ಅದು ಹೆಂಗೆ? ಅಲ್ಲಿ ಬೇರೆ ಚಂದ್ರನಾ? ನೋಡಿ, ಒಂದೊಂದು ಕಲರ್, ಒಂದೊಂದು ಹತ್ರ ಒಂದೊಂದು ಕಲರ್, ಇದು ಹೆಂಗೆ? ಛೇ, ಮಧ್ಯರಾತ್ರಿ ತಲೆ ಹುಳ ಬಿಟ್ರಲ್ಲಪ್ಪ. ಒಂದೊಂದು ದೇಶಕ್ಕೆ ಒಂದೊಂದು ಚಂದ್ರ ಹುಟ್ಟಾಯ್ತಾ? ಇರೋದೊಂದೇ ಚಂದ್ರ, ಅದು ಹೆಂಗೆ? ಇಲ್ಲಿ ಮೋಡ ಮುಚ್ಕೊಂಡೈತೆ, ಇವಾಗ ತಾನೇ ನೋಡ್ಕೊ ಬಂದ್ವಿ ಫ್ರೆಂಡ್ಸ್ ನಾವು. ಅಲ್ಲಿ ಹೆಂಗೆ ಕ್ಲಿಯರಾಗಿ ಅರ್ಧ ಕಾಣಿಸ್ತೈತೆ. ಛೇ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ ನನಗಿನ್ನು, ಇದೇ ಯೋಚನೆ ಮಾಡಿ ಮಾಡಿ. ಈಗ ಸಿಂಪಲ್ಲಾಗಿ ನಾವು ಯಾರ ಬಗ್ಗೆ ಮಾತಾಡೋಣ?
ಸರ್ ಎಂ ವಿಶ್ವೇಶ್ವರಯ್ಯ ಅವ್ರ ಬಗ್ಗೆ ಮಾತಾಡೋಣ. ಅವರು ಇಡೀ ದೇಶಕ್ಕೆ ಗೊತ್ತು ಅಂದ್ಕೊಳ್ಳಿ ಫ್ರೆಂಡ್ಸ್. ಒಬ್ಬೊಬ್ರಿಗೆ ಒಂದೊಂದು ಥರ ಕಾಣಿಸ್ತಾರೆ ಅವರು, ಇಲ್ಲಲ್ಲ ಒಬ್ಬರೇ ಒಂದೇ ಥರ. ಹೆಂಗಪ್ಪೇ ಇದಕ್ಕೆ ನನ್ಗೆ ಉತ್ತರ ಗೊತ್ತಾಗಲೇಬೇಕು. ಇದು ನಮ್ಮ ಬುಕ್ಕಲ್ಲಿ ಇರಲಿಲ್ಲ ದೇವರಣೆ, ಅದಕ್ಕೆ ನನಗೆ ಇಷ್ಟು ತಲೆ ಕೆಡ್ತಿದೆ. ಇಲ್ಲ ಇದ್ರ ಬಗ್ಗೆ ಪಾಠ ಮಾಡಿದ್ದಿನ ನಾನು ರಜಾ ಹಾಕಿದ್ನ? ಇಲ್ವೇ ಇಲ್ಲ. ರಜಾ ಹಾಕಿದ್ರೆ ನಾಯಿಗೆ ಹೊಡ್ದಂಗೆ ಹೊಡಿತಾ ಇದ್ರು ಮನೇಲಿ. ಅದು ಅಲ್ಲ ಫ್ರೆಂಡ್ಸ್, ರಜಾ ಹಾಕ್ಬಿಟ್ರೆ ಹೂವು ಬಿಡ್ಸೋಕೆ ಕಳಿಸ್ತಾ ಇದ್ರು ಬೇರೆಯವ್ರ ತೋಟಕ್ಕೆ ಕೆಲಸಕ್ಕೆ. ಬೈಕ್ ಆದ್ರೂ ನಾನು ಸ್ಕೂಲ್ಗೆ ಹೋಗ್ತಿದ್ದೆ, ತೋಟದಲ್ಲಿ ಕೆಲಸ ಮಾಡ್ಬೇಕಾಗ್ತಿದೆ ಅಂತ. ಬೆಳಗಾವಿಲಿ ಒಂಥರ, ಮಂಗಳೂರಲ್ಲಿ ಒಂಥರ, ಹುಬ್ಬಳ್ಳಿಲಿ ಒಂಥರ, ಸೆಡ್ಬಪ್ಪಿ ಉಡುಪಿಲಿ ಒಂಥರ, ಜಯನಗರ ಗ್ರೌಂಡಲ್ಲಿ ಒಂಥರ, ನಮ್ಮ ಏರಿಯಾದಲ್ಲಿ ಒಂಥರ. ಹೆಂಗ್ ಸಾಧ್ಯ ಇದು?
ಹಳದಿ ಬಣ್ಣದಲ್ಲಿದ್ದಂತಹ ಚಂದ್ರ ಸಂಪೂರ್ಣವಾಗಿ ಕೆಂಪು ಬಣ್ಣಕ್ಕೆ ತಿರುಗಿದ್ದಾನೆ.
ಈ ಗ್ರಹಣ ಹಿಡ್ದಾಗಿಂದ ಬಿಡೋವರೆಗೂ ಯೋಚನೆ ಮಾಡಿದೆ ಫ್ರೆಂಡ್ಸ್, ಅದು ಹೆಂಗೆ ಕಲರ್ ಚೇಂಜ್ ಇರ್ತಿದೆ ಬೇರೆ ಬೇರೆ ದೇಶಗಳಲ್ಲಂತ. ನನಗಂತೂ ಗೊತ್ತಾಗಲೇ ಇಲ್ಲ. ಆದರೂ ಇದು ಫಸ್ಟ್ ಟೈಮ್ ನೋಡಿದ್ದು ಫ್ರೆಂಡ್ಸ್, ರೆಡ್ ಕಲರಲ್ಲಿ ಚಂದ್ರ ಭಯಂಕರವಾಗಿತ್ತು. ಒಬ್ಬಳೇ ನೋಡಿದೆ ನಾನು, ಶಿವ ಗೊರಕೆ ಹೊಡ್ಕೊಂಡು ಬಿದ್ದಿತ್ತು, ಖುಷಿಯೇ ಆಯಿತು ನೋಡಿದ್ದು.
ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಮುತ್ತುರಾಜು ಅಣ್ಣ ವಿಜಯಪುರದಿಂದ 13ನೇ ತಾರೀಕು happy birthday.
Happy birthday.
Lakshmi sister Vinod ಅಣ್ಣ hi.
Hi.
Kavya hi.
Hi.
Geetha sister 8ನೇ ತಾರೀಕು happy birthday.
Happy birthday.
Jeevan ಮತ್ತೆ ಜೈವನಿತಾ 9ನೇ ತಾರೀಕು ಹ್ಯಾಪಿ ಬರ್ತ್ಡೇ ಮಕ್ಕಳ.
Happy birthday.
Deepa sister hi.
Hi.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿತೀರಾ, thank you so much friends, bye bye, good night.
Bye, good night.